ವಿದ್ಯಾರ್ಥಿಗಳ ವಾಶ್ರೂಮ್ನಲ್ಲಿ ಮೊಬೈಲ್ ಅನ್ನ ಇಟ್ಟು ರೆಕಾರ್ಡ್ ಮಾಡಿಕೊಂಡಿರುವ ವಿದ್ಯಾರ್ಥಿ ವಿದ್ಯಾರ್ಥಿಯ ಮೊಬೈಲ್ನಲ್ಲಿ ಸಾವಿರಾರು ನಗ್ನ ವಿಡಿಯೋಗಳು ಪತ್ತೆಯಾಗಿವೆ. ಕಗ್ಗಲೀಪುರದ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ನಡೆದಿರುವಂತಹ ಹೈಡ್ರಾಮಾ ಇದು. ಇಂಜಿನಿಯರಿಂಗ್ ಫೈನಲ್ ಇಯರ್ ಓದುತ್ತಿದ್ದ ಪಾಪಿ ಕುಶಾಲ್ ಮೊಬೈಲ್ ಅನ್ನ ಚೆಕ್ ಮಾಡಿದಾಗ ಆತನ ಮೊಬೈಲ್ನಲ್ಲಿ ಸಾವಿರಾರು ನಗ್ನ ವಿಡಿಯೋಗಳು ಪತ್ತೆಯಾಗಿವೆ. ವಿದ್ಯಾರ್ಥಿನಿ ಓರ್ವಳು ವಾಶ್ರೂಮ್ಗೆ ಹೋದಂತಹ ಸಂದರ್ಭದಲ್ಲಿ ಅಲ್ಲಿ ಕ್ಯಾಮೆರಾ ಕಾಣಿಸಿಕೊಂಡಿದೆ. ಬಳಿಕ ಆ ವಿದ್ಯಾರ್ಥಿನಿ ಕಾಲೇಜಿನ ಮ್ಯಾನೇಜ್ಮೆಂಟ್ ಗಮನಕ್ಕೆ ತಂದಿದ್ದಾಳೆ. ಮೈಸೂರು ರೋಡ್ನ ಕಗ್ಗಲೀಪುರ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ನಡೆದಿರುವಂತಹ ಘಟನೆ, ಎ ಸಿ ಎಸ್ ಕಾಲೇಜಿನಲ್ಲಿ ನಡೆದಿರುವಂತಹ ಘಟನೆ ಇದಾಗಿದೆ. ವಿಡಿಯೋ ರೆಕಾರ್ಡ್ ವಿಚಾರ ಬೆಳಕಿಗೆ ಬಂದಂತೆ ಕಾಲೇಜಿನಲ್ಲಿ, ಅಂದ್ರೆ ರೆಕಾರ್ಡ್ ವಿಚಾರ ಬೆಳಕಿಗೆ ಬರ್ತಾ ಇದ್ದಂತೆ ಕಾಲೇಜಿನಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣವಾಗಿದೆ. ವಿದ್ಯಾರ್ಥಿ ಕುಶಾಲ್ ಎಂಬ ಮೊಬೈಲ್ನಲ್ಲಿ ಸಾವಿರಾರು ನಗ್ನ ವಿಡಿಯೋಗಳು ಪತ್ತೆಯಾಗಿವೆ. ಈ ಕುರಿತಾಗಿ ನಮ್ಮ ಪ್ರತಿನಿಧಿ ವಿಶ್ವನಾಥ್ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಕೊಡ್ತಾರೆ. ವಿಶ್ವನಾಥ್, ನಿಜಕ್ಕೂ ಇದು ಶಾಕಿಂಗ್ ವಿಚಾರ ಅಂತಾನೆ ಹೇಳಬಹುದು. ಒಬ್ಬ ಕಾಲೇಜಿನ ಹುಡುಗನ ಮೊಬೈಲ್ನಲ್ಲಿ ಸಾವಿರಾರು ವಿದ್ಯಾರ್ಥಿನಿಯರ ನಗ್ನ ವಿಡಿಯೋಗಳು ಲಭ್ಯವಾಗಿವೆ. ಅದು ಕಾಲೇಜಿನ ವಾಶ್ರೂಮ್ನಲ್ಲೇ ರೆಕಾರ್ಡ್ ಮಾಡಿರುವಂತಹ ವಿಡಿಯೋಗಳು ಅಂತ ಗೊತ್ತಾಗ್ತಾ ಇದೆ. ಏನಿದು ಪ್ರಕರಣ, ಯಾವಾಗ ಬೆಳಕಿಗೆ ಬಂತು, ಸದ್ಯದ ಅಪ್ಡೇಟ್ ಏನಿದೆ?
ಆ ಮಧು, ಖಂಡಿತವಾಗ್ಲು ಇದು ನಿಜಕ್ಕೂ ಶಾಕಿಂಗ್ ಆಗದಂತ ವಿಚಾರ. ಆ, ಬೆಂಗಳೂರಿನಲ್ಲಿ ಇರುವಂತಹ ಕಗ್ಗಲಿಪುರ ಏನಿದೆ, ಕಗ್ಗಲಿಪುರದ ಬಳಿ ಇರುವಂತಹ ಒಂದು ಖಾಸಗಿ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಈ ಒಂದು ಘಟನೆ ಬೆಳಕಿಗೆ ಬಂದಿರುವಂತದ್ದು. ಇದೇ ಕಾಲೇಜಿನ ವಿದ್ಯಾರ್ಥಿಯೊಬ್ಬ ಈ ರೀತಿಯಾದಂತಹ ಕೃತ್ಯವನ್ನು ಮಾಡಿದ್ದಾನೆ ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಪ್ರಮುಖವಾಗಿ ಈ ಒಂದು ಪ್ರಕರಣದಲ್ಲಿ ಅಂತಂದ್ರೆ ಈಗಾಗಲೇ ಆ ಕಾಲೇಜು ವಿದ್ಯಾರ್ಥಿಯೊಬ್ಬ ಇದನ್ನ ಗಮನಿಸಿರ್ತಾನೆ. ಕಾಲೇಜು ಆ ವಿದ್ಯಾ ಯಾ ಪದೇ ಪದೇ ಇವನು ಆ ಬಳಿ ಆ ಒಂದು ಆ ಒಂದು ಏನ್ ಕಾಲೇಜಿನ ವಾಶ್ರೂಮ್ ಏನಿದೆ ಆ ವಾಶ್ರೂಮ್ ನ ಬಳಿ ಪದೇ ಪದೇ ಹೋಗಿ ಬರುವಂತದ್ದಾಗಿರ್ಬೋದು, ಈ ಒಂದು ಪ್ರಕ್ರಿಯೆಯಲ್ಲೂ ಕೂಡ ಈತ ತೊಡಗಿರ್ತಾನೆ. ಹೀಗಾಗಿ ಈತನ ಮೇಲೆ ಸಾಕಷ್ಟು ಡೌಟ್ ಕೂಡ ಬಂದಿರುತ್ತೆ. ಆದ್ರೆ ಯುವತಿಯೊಬ್ಳು ಇಲ್ಲಿ ಕ್ಯಾಮ್ರಾ ಇಟ್ಟಿದ್ದನ್ನು ಕೂಡ ಗಮನಿಸಿರ್ತಾಳೆ. ಪ್ರಮುಖವಾಗಿ ಆ ಪ್ರಕರಣದಲ್ಲಿ ಈಗಾಗಲೇ
ಎಸ್, ಕರೆ ಕಟ್ಟಾಗಿದೆ, ನಾವು ಮತ್ತೊಮ್ಮೆ ಪ್ರಯತ್ನ ಮಾಡ್ತೇವೆ. ಒಟ್ಟಾರೆಯಾಗಿ ಈಗ ಕಾಲೇಜಿನ ಆವರಣದಲ್ಲಿ ವಿದ್ಯಾರ್ಥಿಗಳು ಕೂಡ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಯಾವಾಗ ಈ ಒಂದು ವಿಚಾರ ಬೆಳಕಿಗೆ ಬಂತೋ ಈಗ ವಿದ್ಯಾರ್ಥಿಗಳೆಲ್ಲರೂ ಕೂಡ ಪ್ರೊಟೆಸ್ಟ್ ಅನ್ನ ನಡೆಸ್ತಾ ಇದ್ದಾರೆ. ಇನ್ನು ಘಟನೆ ಬಳಿಕ ಆ ವಿದ್ಯಾರ್ಥಿ ಇದಾನಲ್ಲ ಕುಶಾಲ್, ಆತನ ಫೋಟೋವನ್ನ ಕೂಡ ನಾವೊಂದ್ ಕಡೆ ತೋರಿಸ್ತಾ ಇದ್ದೀವಿ. ಈತನನ್ನ ಪೊಲೀಸರು ಠಾಣೆಗೆ ಕರೆದುಕೊಂಡು ಹೋಗಿದ್ದಾರೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಕೂಡ ಇರುವಂಥದ್ದು. ಎಸ್, ನಮ್ಮ ಪ್ರತಿನಿಧಿ ಮತ್ತೊಮ್ಮೆ ಫೋನ್ ಸಂಪರ್ಕದಲ್ಲಿದ್ದಾರೆ. Vishwanath, over to you.
S Madhu, ಈಗಾಗಲೇ ಈ ವಿದ್ಯಾರ್ಥಿ ಏನಿದ್ದಾನೆ ಈತ ಅಲ್ಲಿ ಅನುಮಾನ ಅನುಮಾನ ಬರುವಂತಹ ರೀತಿಯಲ್ಲಿ ಕೂಡ ಒಳಗಾಡ್ತಾ ಇರ್ತಾನೆ. ಹೀಗಾಗಿ ಯುವತಿಯೊಬ್ಬಳ ಕಣ್ಣಿಗೆ ಈ ಒಂದು ಮೊಬೈಲ್ ಕ್ಯಾಮ್ರಾ ಕೂಡ ಈಗ ಪತ್ತೆ ಆಗಿರುವಂತದ್ದು. ಹೀಗಾಗಿ ಸ್ಥಳಕ್ಕೆ ಈಗ ಕುಂಬಳಗೋಡು ಪೊಲೀಸರು ಕೂಡ ಭೇಟಿಯನ್ನು ಕೊಟ್ಟು ಪರಿಶೀಲನೆ ನಡೆಸಿದ್ದಾರೆ. ಇನ್ನು ರಾಮನಗರ ಎಸ್ ಪಿ ಕಾರ್ತಿಕ್ ರೆಡ್ಡಿ ಕೂಡ ಆ ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿರುವಂತದ್ದು. ಪ್ರಮುಖವಾಗಿ ಈತನ ಮೊಬೈಲ್ ನಲ್ಲಿ ಆ ಸಾವಿರಾರು ವಿಡಿಯೋಗಳು ಇದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಹೀಗಾಗಿ ಓರ್ವ ಯುವಕ ಕ್ಯಾಮ್ರಾ ಇಟ್ಟಿದ್ದಾನೆ ಅನ್ನೋದು ಕೂಡ ಗಂಭೀರವಾದಂತಹ ಆರೋಪ. ಇನ್ನು ಕಾಲೇಜಿನ ವಿದ್ಯಾರ್ಥಿಗಳು ಕೂಡ ತೀವ್ರ ಪ್ರತಿಭಟನೆಯನ್ನು ಕೂಡ ನಡೆಸಿರುವಂತದ್ದು. ಸದ್ಯಕ್ಕೆ ಕಾಲೇಜಿಗೆ ಬರುವಂತಹ ಯುವತಿಯರು ಅಥವಾ ಹೆಣ್ಣುಮಕ್ಳೇನಿದ್ದಾರೆ ಅವರ ಮಾನಕ್ಕೆ ಇಲ್ಲಿ ಗ್ಯಾರಂಟಿ ಇಲ್ಲ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಆಗಿರುವಂತದ್ದು. ಯಾಕಂತಂದ್ರೆ ಇಷ್ಟೊಂದು ವಿಡಿಯೋಗಳನ್ನ ಈತ ಮಾಡ್ಕೊಂಡಿದ್ದಾನೆ ಮತ್ತು ಯಾವ ಟೈಮ್ ನಲ್ಲಿ ಯಾವ ಸಮಯದಲ್ಲಿ ಈತ ವಾಶ್ರೂಮ್ಗೆ ಹೋಗಿ ಈ ರೀತಿಯಾದಂತಹ ಕ್ಯಾಮ್ರಾ ಫಿಕ್ಸ್ ಮಾಡಿ ಬಂದಿದ್ದ ಅನ್ನೋ ಒಂದು ಸಾಕಷ್ಟು ಚರ್ಚೆಗಳು ಕೂಡ ಆಗಿರುವಂತದ್ದು. ಇನ್ನು ಪ್ರಮುಖವಾಗಿ ಕಾಲೇಜಿನ ಆಡಳಿತ ಮಂಡಳಿ ನಿರ್ಲಕ್ಷ್ಯ ಏನಿದೆ ಅದೇ ಇದಕ್ಕೆ ಮೂಲ ಕಾರಣ ಅಂತ ಕೂಡ ಹೇಳಲಾಗ್ತಾ ಇದೆ. ಆ ಸದ್ಯಕ್ಕೆ ಪ್ರಕರಣದಲ್ಲಿ ಈಗಾಗಲೇ ಈ ವಿದ್ಯಾರ್ಥಿ ಏನಿದ್ದಾನೆ ಈತನನ್ನ ಪೊಲೀಸರು ಕೂಡ ವಶಕ್ಕೆ ಪಡೆದುಕೊಂಡಿರುವಂತದ್ದು. ಹೀಗಾಗಿ ಕುಂಬಳಗೋಡು ಪೊಲೀಸರು ಕೂಡ ಪ್ರಕರಣವನ್ನ ಈತನ ವಿರುದ್ಧವಾಗಿ ದಾಖಲಿಸಿಕೊಳ್ತಾರೆ. ಇನ್ನು ಈತನ ಮೊಬೈಲ್ ನ ಕೂಡ ಸೀಸ್ ಮಾಡಲಾಗಿರುವಂತದ್ದು. ಇದರಲ್ಲೂ ಕೂಡ ಸಾಕಷ್ಟು ವಿಡಿಯೋಗಳು ಪತ್ತೆಯಾಗಿದೆ ಅಂತ ಹೇಳಲಾಗ್ತಾ ಇದೆ. ಒಟ್ಟಾರೆಯಾಗಿ ಪ್ರಕರಣದಲ್ಲಿ ಖಾಸಗಿ ಕಾಲೇಜಿನ ಒಂದು ನಿರ್ಲಕ್ಷ್ಯ ಮತ್ತು ಈ ವಿದ್ಯಾರ್ಥಿಯ ಏನಿದೆ ಈ ಒಂದು ವಿಕೃತತನ ಇದು ಕೂಡ ಈಗ ಬೆಳಕಿಗೆ ಬಂದಿರುವಂತದ್ದು. ಸದ್ಯಕ್ಕಂತೂ ಈ ವಿದ್ಯಾರ್ಥಿಯನ್ನ ಬಂಧಿಸಲಾಗಿದೆ. ಇನ್ನು ಈತನ ಹಿನ್ನೆಲೆ ಏನು, ಈತ ಯಾರು ಮತ್ತು ಎಷ್ಟು ವರ್ಷದಿಂದ ಈ ಕಾಲೇಜಿನಲ್ಲಿ ಓದ್ತಾ ಇದ್ದ, ಅದೇ ರೀತಿಯಾಗಿ ಯಾವಾಗ ಈತ ವಾಶ್ರಮ್ಗೆ ಹೋಗಿದ್ದ ಮತ್ತು ಈತನ ಹಿಂದೆ ಯಾರಾದ್ರೂ ಇದ್ದಾರಾ ಮತ್ತು ಬೇರೆ ಇವರು ಈತನಿಗೂ ಕೂಡ ಸಾಥ್ ಕೊಟ್ಟಿದ್ದಾರಾ ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ಪೊಲೀಸರು ಈಗ ತನಿಖೆಯನ್ನ ನಡೆಸ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಪ್ರಕರಣದಲ್ಲಿ ಈಗಾಗಲೇ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಕೂಡ ಬೆಚ್ಚಿ ಬಿದ್ದಿರುವಂತದ್ದು. ತಮ್ಮ ಈ ರೀತಿಯಾದಂತಹ ಖಾಸಗಿ ವಿಡಿಯೋಗಳನ್ನ ಮಾಡಿಟ್ಕೊಂಡಿರುವಂತಹ ವಿದ್ಯಾರ್ಥಿ ಏನಿದ್ದಾನೆ ಆತನ ವಿರುದ್ಧವಾಗಿ ಕಠಿಣ ಕ್ರಮವನ್ನ ತೆಗೆದುಕೊಳ್ಬೇಕು ಅಂತ ಕಾಲೇಜು ವಿದ್ಯಾರ್ಥಿಗಳು ಕೂಡ ಆಗ್ರಹಿಸಿರುವಂತದ್ದು.
Yes, thank you Vishwanath ನಿಮ್ಮೆಲ್ಲ ಮಾಹಿತಿಗಾಗಿ.
ಎಸ್, ಸದ್ಯ ಕಾಲೇಜಿನ ಆವರಣದಲ್ಲಿ ವಿದ್ಯಾರ್ಥಿಗಳಿಂದ ಪ್ರತಿಭಟನೆ ನಡೀತಾ ಇದೆ. ಯಾಕಂದ್ರೆ ಆ ವಿದ್ಯಾರ್ಥಿಯ ಫೋನಿನಲ್ಲಿ ಇನ್ನೂ ಸಾವಿರಾರು ವಿಡಿಯೋಗಳಿರುವ ಶಂಕೆ ಕೂಡ ವ್ಯಕ್ತವಾಗಿದೆ. ಘಟನೆ ಬಳಿಕ ವಿದ್ಯಾರ್ಥಿಯನ್ನ ಈಗಾಗಲೇ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಸ್ಥಳೀಯ ಪೊಲೀಸ್ ಠಾಣೆಗೆ ಪೊಲೀಸರು ವಿದ್ಯಾರ್ಥಿಯನ್ನ ಕರೆದುಕೊಂಡು ಹೋಗಿದ್ದಾರೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಇರುವಂಥದ್ದು. ಪಾಪಿ ಕುಶಾಲ್ ಏನಿದ್ದಾನೆ, ಆತನ ವಿಡಿಯೋದಲ್ಲಿ ವಾಶ್ರೂಮ್ ಕಿಟಕಿಯಲ್ಲಿ ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡಿಕೊಂಡಿದ್ದ. ಸೊ ಆತನನ್ನ ಈಗ ಪೊಲೀಸರು ಠಾಣೆಗೆ ಕರೆದುಕೊಂಡು ಹೋಗಿದ್ದಾರೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಸಿಕ್ಕಿದೆ. ಮತ್ತೊಂದು ಕಡೆ ಕಾಲೇಜಿನ ಆವರಣದಲ್ಲಿ ವಿದ್ಯಾರ್ಥಿಗಳಿಂದ ಪ್ರತಿಭಟನೆ ಕೂಡ ಮುಂದುವರೆದಿರುವಂಥದ್ದು. ಬಿಗುವಿನ ವಾತಾವರಣ ನಿರ್ಮಾಣವಾಗಿದೆ. ಆ ದೃಶ್ಯಾವಳಿಗಳಲ್ಲಿ ನೀವು ಕೂಡ ಗಮನಿಸಬಹುದು. ಎಸ್, ಈ ಕುರಿತಾಗಿ ನಮ್ಮ ಪ್ರತಿನಿಧಿ ಮಂಜುನಾಥ್ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಕೊಡ್ತಾರೆ. ಮಂಜುನಾಥ್, ಸದ್ಯ ಪಾಪಿ ಕುಶಾಲ್ ವಿದ್ಯಾರ್ಥಿ ಏನಿದ್ದಾನೆ ಆತನನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡು ಕರೆದುಕೊಂಡು ಹೋಗಿದ್ದಾರೆ. ಮತ್ತೊಂದು ಕಡೆ ವಿದ್ಯಾರ್ಥಿಗಳು ಕಾಲೇಜಿನ ಆವರಣದಲ್ಲಿ ಪ್ರೊಟೆಸ್ಟ್ ಅನ್ನ ನಡೆಸ್ತಾ ಇದ್ದಾರೆ. ಸದ್ಯದ ಅಪ್ಡೇಟ್ ಏನಿದೆ?
ಮಧುಮಲ, ಬೆಂಗಳೂರಿನಲ್ಲಿರುವಂತಹ ಅಂದ್ರೆ ಮೈಸೂರು ರೋಡ್ನ ಕಂಬೀಪುರದಲ್ಲಿರುವಂತಹ ಎ ಸಿ ಎಸ್ ಕಾಲೇಜಿನಲ್ಲಿ ಈ ಒಂದು ಘಟನೆ ನಡೆದಿದೆ ಎನ್ನುವಂತ ನಿಟ್ಟಿನಲ್ಲಿ ಆರೋಪ ಕೇಳಿ ಬರ್ತಾ ಇದೆ. ವಿದ್ಯಾರ್ಥಿನಿಯ ಮೊಬೈಲ್ ನಲ್ಲಿ ಅಂದ್ರೆ ವಿದ್ಯಾರ್ಥಿಯ ಮೊಬೈಲ್ ನಲ್ಲಿ ಸಹಪಾಠಿಗಳ ಸಾವಿರಾರು ನಗ್ನ ವಿಡಿಯೋಗಳು ಇದೆ ಎನ್ನುವಂತಹ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳೇ ಆರೋಪವನ್ನ ಮಾಡಲಾಗ್ತಾ ಇದೆ. ಆರೋಪ ತಕ್ಕನಾಗಿ ಇವತ್ತು ಆ ಒಂದು ಘಟನೆಗೆ ಸಾಕ್ಷಿಯಾಗಿತ್ತು. ವಿದ್ಯಾರ್ಥಿಯ ವಿಕೃತ ಮನಸ್ಸಿನ ವಿರುದ್ಧವಾಗಿ ಇಡೀ ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೆಲ್ಲರೂ ಕೂಡ ಕಾಲೇಜ್ ಒಳಗಡೆ ಹೋರಾಟವನ್ನ ಮಾಡ್ತಾ ಇದ್ದಾರೆ, ಆಕ್ರೋಶವನ್ನು ಹೊರಗಾಕುವಂತ ಕೆಲಸ ಮಾಡ್ತಾ ಇದ್ದಾರೆ. ವಿದ್ಯಾರ್ಥಿನಿಯರ ವಾಶ್ರೂಮ್ ನಲ್ಲಿ ವಿಡಿಯೋ ರೆಕಾರ್ಡ್ ಮಾಡಿ ಮಾಡ್ಕೊಳ್ತಿದ್ದಂತಹ ಒಂದು ಕಿರಾತಕ ಮನಸ್ಸಿನ ವಿದ್ಯಾರ್ಥಿಯೊಬ್ಬನನ್ನ ಸ್ಥಳೀಯ ಪೊಲೀಸರು ಬಂದು ಆ ಆತನನ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗುವಂತ ಕೆಲಸ ಆಗಿದೆ ಎನ್ನುವಂತ ನಿಟ್ಟಿನಲ್ಲಿ ಮಾಹಿತಿ ಸಿಗ್ತಾ ಇದೆ. ಇಂಜಿನಿಯರಿಂಗ್ ಫೈನಲ್ ಇಯರ್ ಮಾಡ್ತಿದ್ದ ಆ ಒಂದು ವಿದ್ಯಾರ್ಥಿ ಅಂದ್ರೆ ಕುಶಾಲ್ ಎನ್ನುವಂತ ಆರೋಪಿ ಇದ್ದಾನೋ ಆ ಆರೋಪಿಯನ್ನ ಮೊಬೈಲ್ ಸಮೇತವಾಗಿ ಆತನ ಕರ್ಕೊಂಡು ಹೋಗುವಂತ ಕೆಲಸ ಆಗಿದೆ. ಬಂಧಿಸಿ ಅಂದ್ರೆ ವಶಕ್ಕೆ ಪಡೆದು ಠಾಣೆಯಲ್ಲಿ ಆತನ ಆತನ ವಿಚಾರಣೆ ಸಂಪೂರ್ಣವಾಗಿ ಮಾಡ್ಲಾಗ್ತಾ ಇದೆ ಎನ್ನುವಂತ ನಿಟ್ಟಿನಲ್ಲಿ ಕೂಡ ಸದ್ಯಕ್ಕೆ ವಿದ್ಯಾರ್ಥಿಗಳಿಂದ ಮಾಹಿತಿ ಸಿಗ್ತಾ ಇದೆ. ಬಳಿಕ ಕಾಲೇಜು ವಿದ್ಯಾರ್ಥಿ ಕಾಲೇಜು ಮ್ಯಾನೇಜ್ಮೆಂಟ್ ಏನಿದೆಯೋ ಆ ಮ್ಯಾನೇಜ್ಮೆಂಟ್ ಗಮನಕ್ಕೆ ತರುವಂತ ಕೆಲಸ ಆಗಿತ್ತು. ಮ್ಯಾನೇಜ್ಮೆಂಟ್ ಗಮನಕ್ಕೆ ತರ್ತಿದ್ದಂಗೆ ಮ್ಯಾನೇಜ್ಮೆಂಟ್ ಕೂಡ ಸರಿಯಾದ ರೀತಿಯಲ್ಲಿ ರೆಸ್ಪಾನ್ಸ್ ಮಾಡದೇ ಇರುವಂತ ಕಾರಣದಿಂದಾಗಿ ಸದ್ಯ ಈಗ ಬಿಗುವಿನ ವಾತಾವರಣ ನಿರ್ಮಾಣ ಆಗಿದೆ ಎನ್ನುವಂತಹ ವಿಜುವಲ್ ಕೂಡ ಸಾಕ್ಷಿ ಆಗ್ತಾ ಇದೆ. ವಿದ್ಯಾರ್ಥಿಯ ಫೋನ್ ನಲ್ಲಿ ಸಾವಿರಾರು ವಾಶ್ರೂಮ್ ವಿಡಿಯೋಗಳು ಇರುವಂತಹ ಶಂಕೆ ಇರುವಂತಹ ಕಾರಣದಿಂದಾಗಿ ಘಟನೆ ಬಳಿಕ ವಿದ್ಯಾರ್ಥಿಯನ್ನ ಈಗ ಸದ್ಯಕ್ಕೆ ವಶಕ್ಕೆ ಪಡೆದು ಪೊಲೀಸರು ವಿಚಾರಣೆ ಒಂದ್ ಕಡೆ ಆಗ್ತಾ ಇದ್ರೆ, ಆ ಒಂದು ವಿಚಾರಣೆ ಸಂಬಂಧಪಟ್ಟಾಗೆ ಇಲ್ಲಿ ವಿದ್ಯಾರ್ಥಿಗಳು ಎಲ್ಲರೂ ಕೂಡ, ವಿದ್ಯಾರ್ಥಿಗಳು ಅಂದ್ರೆ ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲರೂ ಕೂಡ ಆತನ ವಿರುದ್ಧವಾಗಿ ಆಕ್ರೋಶವನ್ನು ಹೊರಗಾಕ್ತಾ ಇದ್ದಾರೆ. ಆತನ ವಿರುದ್ಧವಾಗಿ ನಿರ್ದಾಕ್ಷಿಣ್ಯವಾಗಿ ಕಠಿಣ ಕ್ರಮಕ್ಕೆ ಮುಂದಾಗಬೇಕು, ಜೊತೆಗೆ ಆತನ ಮೊಬೈಲ್ ಅನ್ನು ಸಂಪೂರ್ಣವಾಗಿ ಪರಿಶೀಲನೆ ಮಾಡಬೇಕು ಎನ್ನುವಂತ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳು ಅಲ್ಲಿ ಎಸ್ ಪಿ ಆಗ್ಬೋದು, ಸ್ಥಳೀಯ ಪೊಲೀಸರು, ಇನ್ಸ್ಪೆಕ್ಟರ್ಗಳು, ಆ ಸಬ್ ಇನ್ಸ್ಪೆಕ್ಟರ್ಗಳು, ಸಾಕಷ್ಟು ಜನ ಪೊಲೀಸರು ಸ್ಥಳಕ್ಕೆ ಕಾಲೇಜಿನಲ್ಲಿ ನಡೀತಿದ್ದಂತ ಒಂದು ಬಿಗುವಿನ ವಾತಾವರಣ ಮಾಹಿತಿ ತಿಳಿತಿದ್ದಂಗೆ ಪೊಲೀಸರು ಕೂಡ ಸ್ಥಳಕ್ಕೆ ಹೋಗಿದ್ದಾರೆ. ಹೋಗಿದ್ದಂತ ಸಂದರ್ಭದಲ್ಲಿ ಅಲ್ಲಿಗೆ ಅಲ್ಲಿ ಎಸ್ ಪಿ ಅವರು ಸೇರಿದಂತೆ ಸಾಕಷ್ಟು ಪೊಲೀಸರು ಆ ವಿದ್ಯಾರ್ಥಿಗಳ ಆಕ್ರೋಶಕ್ಕೆ ಒಳಗಾಗಿದ್ದಂತ ಸಂದರ್ಭದಲ್ಲಿ ಅವರನ್ನ ಸಮಾಧಾನ ಪಡಿಸುವಂತ ಕೆಲಸ ಆಗ್ತಿದ್ರು ಕೂಡ ವಿದ್ಯಾರ್ಥಿಗಳು ಆ ಪೊಲೀಸರ ಮಾತಿಗೂ ಕೂಡ ಜಗ್ಗದೆ ಪೊಲೀಸರ ವಿರುದ್ಧವಾಗೂ ಕೂಡ ಧಿಕ್ಕಾರವನ್ನ ಕೂಗುವಂತ ಕೆಲಸ ಆಗ್ತದೆ. ಒಟ್ಟಾರೆ ಈಗ ಬರ್ತಿರುವಂತ ಮಾಹಿತಿ ಪ್ರಕಾರ ಅಲ್ಲಿರುವಂತಹ ವಿದ್ಯಾರ್ಥಿಗಳನ್ನ ಹೋರಾಟ ಮಾಡ್ತಿದ್ರು, ಸದ್ಯಕ್ಕೆ ತಣ್ಣಗಾಗಿರುವಂತ ಕೆಲಸ ಆಗಿದೆ. ಆದ್ರೆ ಆ ಒಂದು ಕುಶಾಲ್ ಎನ್ನುವಂತ ವಿದ್ಯಾರ್ಥಿ ಏನಿದ್ದಾನೆ, ಆರೋಪಿತ ವಿದ್ಯಾರ್ಥಿ ಇದ್ದಾನೆ ಏನಿದ್ದಾನೋ ಅವನು ಇನ್ನಷ್ಟು ವಿಡಿಯೋಗಳೇನಾದ್ರೂ ಮಾಡಿರ್ಬೋದಾ ಎನ್ನುವಂತ ನಿಟ್ಟಿನಲ್ಲಿ ಏನು ಶಂಕೆ ವ್ಯಕ್ತವಾಗ್ತಿದೆಯೋ ಅದು ನಿಜ ಆದ್ರೆ ಕಾಲೇಜಿನ ವಾತಾವರಣ ಇನ್ನಷ್ಟು ಚೇಂಜ್ ಆಗುವಂತ ಸಾಧ್ಯತೆ ಇದೆ. ಮಧುಮಾಲ.
ಎಸ್, thank you ನಿಮ್ಮೆಲ್ಲ ಮಾಹಿತಿಗಾಗಿ ಮಂಜುನಾಥ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.